ಈಗ Bad ಅಂತ.
Bad cinema.
Yeah sir, Bad ಅಂತ ಏನ್ ಸ್ಪೆಷಲ್ ಸರ್? ಈಗ ನನ್ಗೆ ಗೊತ್ತಿರೋ ಪ್ರಕಾರ ಇದು ಕಾಮ, ಕ್ರೋಧ, ಮೋಹ ಇದೆಲ್ಲ ಈ ಎಲ್ಲ ಒಂದು ಇಟ್ಕೊಂಡು ಸಿನಿಮಾ ಮಾಡಿದಿರಿ ಅಂತ. ಸೊ ಏನು ವಿಶೇಷತೆ ಈ ಸಿನಿಮಾ?
ಏನಂದ್ರೆ ಈಗ ಒಂದು ಆಂಟಾಗನಿಸ್ಟ್ ಪ್ರೊಟಾಗನಿಸ್ಟ್ ಇದ್ರೇನೆ ಒಂದು ಕತೆ ಬರೆಯಕ್ಕೆ ಚೆನ್ನಾಗಿ ಬರುತ್ತೆ ಅನ್ನೋದು ಒಂದು ಫಾರ್ಮೆಟ್ ಇದೆ ಆಕ್ಚುಲಿ. ಜನರಲಿ ಎಲ್ಲರೂ ಒಂದು ಹೀರೋ ಬಗ್ಗೆ ಒಂದು ಕತೆ ಬರೀತಾರೆ, ಬಟ್ ಒಂದು ಸಿನಿಮಾದಲ್ಲಿ ಹೀರೋನೇ ಇಲ್ಲ, ಎಲ್ಲರೂ ವಿಲ್ಲನ್ಸ್ ಅಂತ ಇದ್ರೆ ಹೆಂಗಿರುತ್ತೆ ಅನ್ನೋ ಒಂದು ಫಸ್ಟ್ ಥಾಟ್ ಅಲ್ಲಿ ಶುರು ಮಾಡಿದ್ದು ಕತೆ. ಸೊ ಅದಕ್ಕೆ Bad ಅಂತ ಟೈಟ್ಲ್ ಇಟ್ಟಿದ್ವಿ. ಇರೋ ಕ್ಯಾರೆಕ್ಟರ್ಸ್ ಎಲ್ಲಾನು Bad ಕ್ಯಾರೆಕ್ಟರ್ಸ್. Bad ಕ್ಯಾರೆಕ್ಟರ್ಸ್ ಅಂದ್ರೆ ಹ್ಯೂಮನ್ ಫಾರ್ಮ್ಸ್ ಅಲ್ಲಿ ಇರೋ ಚಿಕ್ಕ ಚಿಕ್ಕ Bad ಕ್ವಾಲಿಟೀಸ್ ಅಷ್ಟೇ. ಅದೆಲ್ಲನೂ ಒಂದ್ ಕಡೆ ಬಂದಾಗ ಸೊ ಹೆಂಗಿರುತ್ತೆ ಅನ್ನೋದು, ಒಂದು ಹೊಸ ಸ್ಟೈಲ್ ಬರುತ್ತೆ ಅನ್ನೋದು ಇರುತ್ತೆ. ಸೊ ಇದು ಒಂದು ಫಾರ್ಮೆಟ್ ಆದ್ರೆ, ಇನ್ನೊಂದು ಸ್ಕ್ರೀನ್ ಪ್ಲೇ ಸ್ಟ್ರಕ್ಚರ್ ಅಲ್ಲಿ ತುಂಬಾ ದಿನದಿಂದ ಈ ರೋಷಮಾನ್ ಎಫೆಕ್ಟ್ ಅಂತ ಒಂದು ಪ್ಯಾಟರ್ನ್ ಇದೆ ಸ್ಕ್ರೀನ್ ಪ್ಲೇ ರೈಟಿಂಗ್ ಅಲ್ಲಿ. ಏನಂದ್ರೆ ಒಬ್ಬೊಬ್ಬರ ದೃಷ್ಟಿಕೋನದಲ್ಲಿ ಒಂದೊಂದು ಕತೆ ಇರುತ್ತೆ ಅನ್ನೋದ್ರ ಬಗ್ಗೆ ಆಕ್ಚುಲಿ. ಸೊ ಈ ಸಿನಿಮಾದಲ್ಲಿ ಒಂದೇ ಕತೆ ಮೂರ್ ಸತಿ ರಿಪೀಟ್ ಆಗ್ತಾ ಇರುತ್ತೆ, ಬಟ್ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಅಲ್ಲಿ ಬರ್ತಾ ಇರುತ್ತೆ ಆಕ್ಚುಲಿ. ಅದು ಈ ಸಿನಿಮಾದ speciality.
Okay, finally sir, Bad cinema ಯಾವಾಗ ತರಬೇಕು ಅಂತ ಅನ್ಕೊಂಡಿದ್ದೀರಾ? ಅಂಡ್ ಸಿನಿ ಪ್ರಿಯರಲ್ಲಿ ಯಾವ ರೀತಿ ಮನವಿ ಮಾಡ್ತೀರಾ? ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ, ನೀವೆಲ್ಲರೂ ಕೂಡ ಥಿಯೇಟರ್ಗೆ ಬರಬೇಕು, ಏನೋ ವಿಭಿನ್ನವಾಗಿ ತೋರಿಸ್ತೀವಿ ಅಂತ ಹೇಳೋದಾದ್ರೆ ನಿಮ್ಮ ಮಾತುಗಳಲ್ಲಿ ಹೇಗೆ ಹೇಳ್ತೀರಾ?
ಏನಂದ್ರೆ ಮ್ಯಾಮ್, ಸಿನಿಮಾದಲ್ಲಿ ಒಂದು ಅಟೆಂಪ್ಟ್ ಇರಬೇಕು ಫಸ್ಟು, ಒಂದು ಹೊಸ ಅಟೆಂಪ್ಟ್. ನಾನಂತೂ ಯಾವುದು ಒಂದು ಜಾನರ್ನ ಸಿಮಿಲರ್ ಆಗಿರೋ ಜಾನರ್ನ ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಸೊ ಒಂದು ಜೆನ್ಯೂನ್ ಅಟೆಂಪ್ಟ್ ಇರಬೇಕು ಆ್ಯಂಡ್ ಜೆನ್ಯೂನ್ ಆಗಿ ಸಿನಿಮಾ ಮಾಡಿರಬೇಕು. ಅದರ quality wise, film making wise ಒಳ್ಳೆ ಕತೆ ಇದ್ದರೆ ಡೆಫಿನೆಟ್ ಆಗಿ ಜನ ರಿಸೀವ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಆ್ಯಕ್ಚುಲಿ. ಆ್ಯಂಡ್ ನಾನು ಹೇಳ್ದಂಗೆ ಇದು ಒಂದು ಗೋಲ್ಡನ್ ಎರಾನೇ ಆ್ಯಕ್ಚುಲಿ. OTTಯಿಂದ ಜನ ತುಂಬ ಎಜುಕೇಟ್ ಆಗ್ತಾ ಬರ್ತಿದ್ದಾರೆ ಫಿಲ್ಮ್ ಬಗ್ಗೆ. ಸೊ ಅದು ಡೈರೆಕ್ಟರ್ಗೆ ತುಂಬ ಹೆಲ್ಪ್ ಆಗುತ್ತೆ, ಒಂದು ಫಿಲ್ಮ್ ಮೇಕರ್ಗೆ ಆ್ಯಕ್ಚುಲಿ. ಸೊ ನಾವು ಏನಾದರೂ ಹೊಸ ಒಂದು ಪ್ರಯೋಗ ಮಾಡಿದ್ರು ಜನ ರೆಡಿ ಇದ್ದಾರೆ ಅನ್ನೋದು ಇದೆಯಲ್ಲ, ಅದು ತುಂಬ ಒಳ್ಳೆಯದು ಟೈಮ್ ಅಂತ ನನ್ಗೆ ಅನ್ನಿಸ್ತಾ ಇದೆ. ಆ್ಯಂಡ್ ಈಗಲೇ ನಾವು ಹೊರಗಡೆ ಪಬ್ಲಿಸಿಟಿ ಅಂತ ಕ್ಯಾಂಪೇನ್ಸ್ನ ಶುರು ಮಾಡಿದ್ದೀವಿ.
ಸೂಪರ್.
ಪ್ರಾಬಬ್ಲಿ ವೆರಿ ಶಾರ್ಟ್ಲಿ ಇದನ್ನ ಸಿನಿಮಾ ಒಂದು ಪೊಸಿಷನ್ ಮಾಡಾದ್ಮೇಲೆ then ಒಂದು ಡೇಟ್ ಡಿಸೈಡ್ ಮಾಡೋಣ ಅಂತಿದ್ದೀವಿ.
Okay sir.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.